Hello everyone, welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಏನಪ್ಪ ಚಕ್ಲಿ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಂಡ್ರೆ, ಆ್ಯಕ್ಚುಲಾಗಿ ನಮ್ಮ ಮನೇಲಿ ಇವತ್ತು ಗೌರಿ ಹಬ್ಬ ಅಂತ ಹೇಳ್ಬೋದು. ನಾವು ಭಾನುವಾರ ನೈಟು ಮಂತ್ರಾಲಯದಿಂದ ಬಂದಿದ್ದು. ಚಿಕ್ಕಮ್ಮರೆಲ್ಲರೂ ಸೋಮವಾರ ಸಂಜೆ ಬಂದಿದ್ದಾರೆ. ಏನಪ್ಪ ವಿಶೇಷ ಅಂತ ಅಂದರೆ, ಚಿಕ್ಕಮ್ಮರನ್ನೆಲ್ಲ ಹಬ್ಬಕ್ಕೆ ಕರೆದಿದ್ದೆ ಅಲ್ವಾ, ಅವರೆಲ್ಲರೂ ಅವ್ರ ಮನೇಲಿ ಹಬ್ಬದ ದಿನ ಮಾಡಿಕೊಂಡು ಈ ರೀತಿ ಎಲ್ಲರೂ ಒಂದಿನ ಮಾತಾಡಿಕೊಂಡು ನಮ್ಮ ಮನೆಗೆ ಹಬ್ಬಕ್ಕೆ ಅಂತ ಹೇಳಿ ಬರ್ತಾರೆ. ಹಾಗಾಗಿ ಎಲ್ಲರೂ ಸೋಮವಾರ ಬರುವಂಥ ಪ್ಲ್ಯಾನಿಂಗ್ ಆಗಿತ್ತು. ಎಲ್ಲರೂ ಸೋಮವಾರ ಬರ್ತೀವಿ ಅಂತ ಹೇಳಿದರು. ಪಾಪ ಮುಂಚೆನೇ ಫೋನ್ ಮಾಡಿ ಹೇಳಿ, ನಾವು ಇವತ್ತು ಬರ್ತಾಯಿದ್ದೀವಿ, ನೀನು ಎಲ್ಲೂ ಹೋಗಲ್ವಾ ಅಂತ ಪಾಪ ಕೇಳ್ಕೊಂಡೇ ಬಂದರು. ನಾವು ಆಲ್ರೆಡಿ ಹೇಳಿದ್ವಿ, ಹಿಂಗೆ ಹೋಗ್ಬಿಟ್ಟು ಅಷ್ಟರಲ್ಲಿ ಬರ್ತೀವಿ ಬನ್ನಿ ಅಂತ ಹೇಳಿ. ನಾವು ಬರುವಷ್ಟರಲ್ಲಿ ಅವರೆಲ್ಲರೂ ಬಂದು ನಮ್ಮ ಜೊತೆಗೆ ಜಾಯ್ನ್ ಆದರು. ಚಿಕ್ಕಮ್ಮ ಸ್ವಲ್ಪ ಬರಬೇಕಾದ್ರೆ ಏನಪ್ಪ ಅದು ಚಕ್ಲಿ ಹಿಟ್ಟು ಸ್ವಲ್ಪ ಮಿಕ್ಕಿತ್ತು ಅಂತ ಹೇಳಿ ಇಲ್ಲಿ ಮಾಡ್ಕೊಳ್ಳೋಣ ಅಂತ ಹೇಳಿ ತೊಗೊಂಬಂದಿದ್ರು. ನಂದೀಶ್ವರ್ ಇದನ್ನೆಲ್ಲ ವೀಡಿಯೋ ಮಾಡಿಕೊಂಡು ಏನೇನೋ ಮಾತಾಡಿದರೆ ನಾನು ಅದನ್ನೆಲ್ಲ ಅಪ್ಲೋಡ್ ಮಾಡಿಲ್ಲ, ಸಾರಿ. ತುಂಬ ಫನ್ನಿಯಾಗಿತ್ತು, ತುಂಬ ಚೆನ್ನಾಗಿತ್ತು. ಎಲ್ಲರೂ ಸೇರಿದಾಗ ನಿಜವಾಗ್ಲೂ ನನಗೆ ಕೆಲಸ ಮಾಡೋದಕ್ಕೆ ಮೂಡಿರಲ್ಲ, ಯಾಕಂದರೆ ಅಷ್ಟೊಂದು ಆ ನಗೋದು, ಮಾತು ಕತೆ ಈ ಥರ ಇದ್ದೇ ಇರುತ್ತೆ ಫ್ಯಾಮಿಲಿ ಅಂತ ಹೇಳಿದ್ಮೇಲೆ. ಇವಾಗ ಚಕ್ಲಿ ಮಾಡೋ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ.
ಅಕ್ಕ ತಮ್ಮ ತರಲೆಗಳು ಹೆಂಗ್ ಮಾಡ್ತಾವ್ರ ನೋಡು.
ತರಲೇನೆ ನೀವಂತೂ ಹೇಳ್ಕೊಬಿಟ್ರಲ್ಲ ನೀವೇ ಬಿಡಿ.
ಸಾಕು ಸಾಕು.
ಯಾಕಂದ್ರೆ ಹಿಂಗ್ ಬಡ್ಕೋತಾರೆ ಇಬ್ರು?
ಸ್ಟಾಪ್.
ಥೂ.
ಸ್ಟಾಪ್.
ಅವ್ರು ರಿಸೈನ್ ಮಾಡಿ ಕಳಿಸಿ ಕಳ್ಸಿದ್ದೀನಿ.
ರಿಸೈನ್ ಇವಾಗ ಯಾರು?
ನೆಕ್ಸ್ಟ್ ಬಲಗೈ ಬಂದ್ಬಿಡು.
Nishu.
ಏನು ಶಾವಿಗೆ ಓದುತ್ತಾ ಇದ್ದೀರಿ ಇಬ್ರು? ಹಾಂ.
ಮಾಡ್ಕೊಂಡು ಯಾರ ಕೈ ಬಗ್ಗಿಸ್ಕೊಂಡು ಚಕ್ಲಿ ಮಾಡ್ತಾರ?
ಅವ್ರೇನು ಇವ್ರಿಗೇನು ಯಾವತ್ತೂ ಚಕ್ಲಿ ಮಾಡಕ್ ಬರ್ದಿರೋರು ಅನ್ಕೋತಾರೆ.
ಹಿಂಗೆ ಅದು ಕೈ ತುಂಬ ಒತ್ತಿಲ್ಲ ಸೇರ್ತೀನಿ.
ಆಂಟಿ ಅವೆರಡು ಅವ್ರಿಗೆ ಕೊಡ್ಬೇಕು ಅದಕ್ಕೆ.
ಸಾಕು ಸಾಕು ತೆಗೀರಿ ಸರ್. ಮಗ್ಳಿಗೆ ಹಾಕೋ. ಸಾಕ್ಬಿಡು.
ನೀನ್ ಮಗ್ಳಿಗೆ ಹಾಕಬೇಕದ್ನ.
ಏಯ್ ಸಾಕ್ಬಿಡು ಸಾಕ್ಬಿಡು, ಬೈತು ಸುಮ್ಮನೆ ಸಾಕು.
ಚಂದ್ರ ಆಂಟಿ ಇಟ್ಟೆಲ್ಲ ಇಲ್ಲೇ ಒತ್ಕೊಬಿಟ್ರು ಅವ್ರಿಬ್ರೇನೆ.
ಏಯ್ ನಮಗೂ ಆಗ್ಬೇಕು ಮಡಗರಲ್ಲೇ.
ಅದ್ ನಮ್ಮವು ಚಕ್ಲಿ.
ಏ ಜಾಸ್ತಿ
ನಾವು ನನ್ನ ಮೇಲೆ ಯಾರ ಮೇಲೆ? ನನ್ನ ಹೆಸರು ಬರ್ರೀರಿ ನೋಡೋಣ ಅದ್ರ ಮೇಲೆ.
ನೋವಾಗಿದೆ.
ಏನ್ರಿ ಇದು ಹಿಂಗ್ ಬರಿತಾ ಇದ್ದೀರಾ?
ಕಾಕ್ತ ಕಟೋಕ ಕಾಗುಣಿಕ.
ಹೃದಯ ಗಾಯ ಆಗದಂತೆಲ್ಲ.
ಕಾಗುಣಿ ಸೂಕಿ.
ಎಲ್ರಿ ಅದು? ಅಯ್ಯೋ ರೀ, ಒಂಚೂರು ಚೆನ್ನಾಗಿಲ್ಲ ಅದು.
ಹೃದಯ ಗಾಯ ಆಗ್ಬಿಡದೆ.
ಹಾ.
ಮಾಡಿಸ್ಕೊಂಡ್ರೆ ಹೃದಯ ಇದ್ದಂಗೆ ಮಗ. ಏನಂತ ಬರೀ ಮಗ, ಇಬ್ರು ಒಂದೇ ಇನ್ಸಿಲ್ಲ ಏನಂತ ಬರೀ.
ಬರೀತೀನಿ ಇರು.
ಎಲ್ಲ.
ನಂದಿ ತಲೆ ಕೆಡ್ಕೊತಾ ಇದ್ದಾಳೆ, ಹೆಂಗಾರ ಮಾಡಿ ಇವ್ರಿಬ್ರು ಸೇರ್ಕೊಂಡು ಏನಾರ ಹಾಳ್ ಮಾಡ್ತಾರೆ ಅಂತ.
ಈಗ ಸುತ್ತಿತ್ತು ದೈಡ್ ಅನ್ನೋದು.
ಏಯ್ ರಕ್ಷಿ, ಅದಕ್ಕೆ ಅಲ್ಲಿ ಏನಾಯ್ತು ನೋಡಲ್ಲಿ, ಅಲ್ಲಿ ಏನಾಯ್ತು?
ಏಯ್, ಬಾಯ್ ಕಡೆ.
ನೆಕ್ಸ್ಟ್ ಡೇ ಬೆಳಗ್ಗೆ ಬೇಗನೆ ಎದ್ದು ತಿಂಡಿನೆಲ್ಲ ನಾನೇ ಮಾಡಿದೆ. ಇಡ್ಲಿ ಮಾಡಿದ್ದೆ. ಹಿಂದಿನ ದಿನವೇ ಪ್ರಿಪೇರ್ ಆಗಿದ್ದೆ ಇಡ್ಲಿ ಮಾಡಬೇಕು ಅಂತ ಹೇಳಿಬಿಟ್ಟು. ಇಡ್ಲಿ ಎಲ್ಲ ಮಾಡಿ ಎಲ್ಲರೂ ತಿಂಡಿ ತಿಂದು ಚಿಕ್ಕಮ್ಮರು ಒಂದಿಬ್ಬರು ಹೊಲ್ದ ಹತ್ರ ಹೋದರು. ಮತ್ತು ನಾನು, ಚಂದ್ರ ಆಂಟಿ, ಗಾಯತ್ರಿ ಆಂಟಿ ಮೂರು ಜನ ಸೇರ್ಕೊಂಡು ಅವ್ರು ಬರೋಷ್ಟರಲ್ಲಿ ಎಲ್ಲರೂ ಕಡುಬು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಾಗಿ ನಾನು ಹಬ್ಬದ ದಿನ ಕಡುಬು ಮಾಡಿರಲಿಲ್ಲ, ಇವತ್ತು ಮಾಡಬೇಕು ಅಂತ, ಅಂದರೆ ಚಿಕ್ಕಮ್ಮರೆಲ್ಲರೂ ಬರ್ತಾರಲ್ಲ ಅವತ್ತೇ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೆ. ಹಾಗಾಗಿ ಅವ್ರು ಬಂದಿದ್ದ ದಿನ ಕಡುಬು ಮಾಡೋಣ ಅಂಥೇಳಿ ಕಡುಬು ಮಾಡಿದ್ದೆ. ಕಡುಬು ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಅವ್ರು ಬಂದವರೇನೆಲ್ಲರೂ ಹೊರಟು ಬಿಡ್ತಾರೆ ಅಂತ ಹೇಳಿ ಬೇಗ ಬೇಗ ಅಡುಗೆ ಕೆಲಸನ ಮುಗಿಸ್ಕೊಂಡೆ.
ಎಲ್ಲರಿಗೂ
ಅಲ್ಲಿ ಹುಡುಗರು ನಾನು ಬಂದು ಇವತ್ತಿನ ಕೊಬ್ಬರಿ ಕಡ್ಬರೋ ನಾನು ತಿಂತವೆ. ಇಲ್ಲ ಹೋದ್ರೆ ಅವು ಲಕ್ಷ್ಮಿ.
ಇದು
ಅದೇ ಒಂಚೂರು ಸುಸ ಅನ್ನಂಗೆ ಒಳಗದಲ್ಲವೇ ಗುಟ್ನಾಕ್ ಕೂತವೆ.
ಮುಂದಕ್ಕೆ ಒಡ್ಡಂಟಿ ಬಳೆ ಹಾಕೊಬಿಡಂಟಿ, ಮುಂದಕ್ಕೂ ಹಿಂದಕ್ಕೂ ಸೋರೈತವೆ.
ಅಲ್ವಾ, ಬಲಗೈಗೂ ಹಿಂಗೆ ಅನ್ನಂಗಿಲ್ಲ. ನಾನು ಯಾವಾರ ತಗೊಳ್ಳಿ ಹಿಂಗೆ ಅನ್ನತ್ತೀನೇ ಇಲ್ಲ.
ಹೋಗಿ ಬಿಚ್ಚಾಕ್ಬಿಡು ಅಂತರ್ತಾನೆ. ಹ್ಞೂ, ಚೆನ್ನಾಗಿರೋ ತಂದವಳೆ, ಒಂಚೂರು ಚಿಕ್ಕೋದು ತರ್ಬೇಕಾಯ್ತು ಅಷ್ಟೇ.
ಗಾಯತ್ರಿ ಆಂಟಿ ಒಬ್ಬರು ನಾನು ಹೊರಟ್ಬಿಡ್ತೀನಿ ಅಂತ ಹೇಳಿದ್ರು. ಯಾಕಂದರೆ ಮಕ್ಳುಗಳಿರ್ತಾರಲ್ಲ, ಹಾಗಾಗಿ ನನಗೆ ಟೈಮ್ ಆಗುತ್ತೆ ಮಗ, ನಾನು ಹೊರಟ್ಬಿಡ್ತೀನಿ, ಸಂಜೆವರೆಗೂ ಇರಲ್ಲ ಅಂತ ಹೇಳಿದ್ರು. ಆಯಿತು ಅಂತ ಹೇಳಿ ಅವರೊಬ್ರಿಗೆ ಇವಾಗ ಕುಂಕುಮನ ಕೊಡ್ತಾಯಿದ್ದೀನಿ. ಇನ್ನು ಮಿಕ್ದವ್ರಿಗೆಲ್ಲರಿಗೂ ಇರೋರು ಇರ್ತಾರೆ. ಇನ್ನು ಮತ್ತೆ ನೆಕ್ಸ್ಟ್ ಡೇ ಹೋಗ್ತೀನಿ ಅಂದ್ರಲ್ಲ, ಅವ್ರಿಗೆಲ್ಲ ನೆಕ್ಸ್ಟ್ ಡೇ ಕೊಡೋಣ ಅಂತ ಹೇಳ್ಬಿಟ್ಟು.
ಒಳ್ಳೇದಾಗ್ಲಿ. ಕೈಯಲ್ಲಿ ಕೊಟ್ಟಿ. ಒಳ್ಳೆ ಕೈಯಲ್ಲಿ ಕೊಟ್ಟಿ.
ಈ ತರ ಕಾಲಿಗೆ ಬೀಳ್ತಾರೆ ಯಾರಾದ್ರೂ? ಈ ತರ ಕಾಲಿಗೆ ಬೀಳ್ತಾರೆ? ಕಾಲು ಹಿಂಗ್ ಕೊಡ್ಬೇಡ್ದು ಆಂಟಿ, ಹಂಗೆ ತಾನೆ.
ಇದಕ್ಕಿಂತ ಕಾಲ್ ಯಾರು ಬಿದ್ಬಿಡ್ತಾರೆ?
ನೀಟಾಗಿ ಬಗ್ ಹಂಗೆ ಹಂಗೆ.
ಕಾಲು ಬಿದ್ಮೇಲೆ ನಿನ್ ದುಡ್ಡು ಕೊಡ್ಬೇಕು.
ಅಯ್ಯ, ಎಲೆ ಎಲೆ ಕೊಡೆ.
ಹಾ ಹಾ.
ಗಂಡನ ಜೊತೆ ನೀನು 100 ವರ್ಷ ಚೆನ್ನಾಗಿ ಬಾಳುವ ಮಕ್ಳ ಜೊತೆ.
Very good.
ಹಂಗೆ ಬರ್ತಾ.
ಹ್ಞೂ, ಬತ್ತು.
ಇರ್ಲಿ ಬಿಡು ಅಂದ್ಬಿಟ್ಟು ಕಾಲಿಗೆ ಬೀಳು ಅಂತ ಇದೆಯಲ್ಲ ಆಂಟಿ.
ನೀನು ಕೊಡಕ್ ಹೋಗಿ 200 ರೂಪಾಯಿ ಇಸ್ಕೊಂಡಲ್ಲ.
100 ವರ್ಷ ಚೆನ್ನಾಗಿ
ಕೊಡಕ್ ಬಂದು ನೀನೇನೆ 200 ರೂಪಾಯಿ ಇಸ್ಕೊಂಡೆ.
ಇವಾಗ ಕಾಸು ಇಸ್ಕೊಂಡು ವಾಪಸ್ ಕೊಡು ಇವಾಗ.
ಬೇಡ ಬೇಡ ಅಂತ.
ಮುತ್ತೈತನವಾಗಿ ಚೆನ್ನಾಗಿ ಬಾಳ್ರವ.
ಅಕ್ಕಯ್ಯ ಕೊಳಮ ಮೈದಪ್ಪ ರೇಣುಕ.
ಮೀಸ್. ಇಲ್ಲ, ಯಾರು ಕೊಟ್ರು?
ಇವಾಗ ಅಕ್ಕ ಇವಾಗ ಕೊಡು. ಇವಳು ಬಲ ಆಟ ಆಡ್ತಾಳೆ.
ಎಷ್ಟು ಕಾಮಿಡಿ ನಡೀತಾ ಇತ್ತು ಅಂದರೆ ನಮ್ಮನೇಲಂತೂ 2 ದಿನದಿಂದ ನಿಜವಾಗ್ಲೂ ನಾನು ಸರಿಯಾಗಿ ವ್ಲಾಗ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಎಲ್ಲರೂ ಇದ್ದಾಗ ಟೈಮ್ ಸ್ಪೆಂಡ್ ಮಾಡೋದೆಲ್ಲನೇ ಆಗೋಗ್ಬಿಡುತ್ತೆ. ನಾನು ವಿಡಿಯೋ ಮಾಡ್ಕೋಬೇಕು ಅಂತ ಅನ್ಕೋತೀನಿ, ಆದರೆ ಮರ್ತೇ ಹೋಗ್ಬಿಡುತ್ತೆ. ರೆಗ್ಯುಲರಾಗಿ ಯಾವಾಗಲೂ ನಮ್ಮ ಮನೆಗೆ ಎಲ್ಲ ಚಿಕ್ಕಮ್ಮರು ಇದ್ದಾಗ ಇದೇ ರೀತಿಯೇ ಕಾಮಿಡಿ ನಡೀತಾನೆ ಇರುತ್ತೆ. ಈ ಸರಿ ಮಕ್ಳುಗಳಿರಲಿಲ್ಲ ಅಷ್ಟೇನೆ. ಅವರು ಇದ್ದಿದ್ರೆ ಸೇಮ್ ಬಿಗ್ ಬಾಸ್ ಮನೇಲಿ ಯಾವ ರೀತಿ ಆಗ್ತಾ ಇರುತ್ತೋ ನಮ್ಮ ಮನೇಲೂ ಅದೇ ರೀತಿ ಆಗ್ತಾ ಇರುತ್ತೆ. ನಾನು ಅದನ್ನೇ ರೇಗಿಸ್ತಾ ಇರ್ತೀನಿ. ಎಲ್ಲರೂ ನಾವೆಲ್ಲರೂ ಸೇರ್ಕೊಂಬಿಟ್ರೆ ಸೇಮ್ ಬಿಗ್ ಬಾಸ್ ಮನೆ ಅಲ್ವಾ ಇದು ಅಂತ ಹೇಳ್ಬಿಟ್ಟು ಆಟ ಆಡೋರು ಆಟ ಆಡ್ತಾ ಇರ್ತಾರೆ, ಊಟ ಮಾಡೋರು ಮಾಡ್ತಾ ಇರ್ತಾರೆ, ಒಂದು ಕಡೆ ತರಲೆ ಮಾಡೋರು ಮಾಡ್ತಾನೆ ಇರ್ತಾರೆ.
ಜಾಕೆಟ್ ಯಾವತ್ತು ಕೊಡ್ತೀನಿ ನೀನು?
ಇನ್ನೊಬ್ಬರು ಚಿಕ್ಕಮ್ಮ ನೆಕ್ಸ್ಟ್ ಡೇ ಹೋದರು. ಅವ್ರಿಗೂ ಕುಂಕುಮ ಎಲ್ಲ ಕೊಟ್ಟು ಕಳಿಸಿದ್ವಿ. ಯಾಕೋ ಮಧ್ಯಾಹ್ನ ಮೇಲೆ ನಂಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತು, ಹಾಗಾಗಿ ಹಾಸ್ಪಿಟಲಿಗೆ ತೋರಿಸ್ಕೊಂಡು ಚಿಕ್ಕಮ್ಮ ನಾನೊಂದು ಯಾವುದೋ ಒಂದು ತೊಗೊಂಡಿದ್ದೆ, ಅವರು ಅದೇ ಥರ ಬೇಕು ಅಂತ ಹೇಳಿದ್ರು. ಹಾಗಾಗಿ ಇಲ್ಲಿ ಬಂದು ನೋಡಿದೆ, ಅದು ಸಿಗಲಿಲ್ಲ. ನಮ್ಮ ಮನೇಲಿ ಹೆಂಗೆ ಅಂದರೆ, ನಾವು ಯಾರಾದರೂ ಒಂದನ್ನೇನಾದರೂ ನೋಡಿ ಇಷ್ಟಪಟ್ಟು ತೊಗೊಂಡ್ರೆ ಎಲ್ಲರಿಗೂ ಇಷ್ಟ ಆದರೆ ನಾವೆಲ್ಲರೂ ಅದನ್ನೇ ಯೂಸ್ ಮಾಡ್ತೀವಿ. ಅಂದರೆ ಆಲ್ಮೋಸ್ಟ್ ನಾವೆಲ್ಲರೂ ಒಂದೇ ಥರನೇ ಇರೋದು. ಒಬ್ರಿಗೊಂದು ಇಷ್ಟ ಆದರೆ ನಾವೆಲ್ಲರೂ ಅದನ್ನೇ ಫಾಲೋ ಮಾಡಿಬಿಡ್ತೀವಿ, ಅದೇ ಥರನೇ ಇದ್ದೀವಿ. ಹಾಗಾಗಿ ಒಂದಷ್ಟು ಸರ್ಚ್ ಮಾಡಿದೆ, ನನಗಲ್ಲೇನು ಅಷ್ಟು ಸಿಗಲಿಲ್ಲ. ನಾನು ಬೇರೇನು ತೊಗೊಳೋದಕ್ಕೆ ಹೋಗಲಿಲ್ಲ, ನೋಡ್ತಾ ಇದ್ದೆ ಅಷ್ಟೇನೇ, ಏನಾದರೂ ಇಷ್ಟ ಆದರೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಏನನ್ನೂ ತೊಗೊಳ್ಳಿಲ್ಲ. ಚಿಕ್ಕಮ್ಮ ಕೇಳಿದ್ದು ಸಿಗಲಿಲ್ಲ. ಅಲ್ಲಿಂದ ಸ್ವಲ್ಪ ತರಕಾರಿ ತೊಗೋಬೇಕಾಗಿತ್ತು, ಹಾಗಾಗಿ ತರಕಾರಿ ಎಲ್ಲ ತೊಗೊಳ್ಳೋಣ ಅಂತ ಹೇಳಿ ಬಂದೆ. ಫ್ರೆಶ್ ಆಗಿತ್ತು ತರಕಾರಿ ಅಂತೂ. ಇಲ್ಲೇ ಆನ್ the way ಹೋಗ್ಬೇಕಾದ್ರೆ ರೋಡ್ ಸೈಡಲ್ಲೇ ತೊಗೊಂಡು ಹೊರ್ಟೋಗ್ಬಿಡೋಣ, ಒಳಗಡೆ ಮಾರ್ಕೆಟ್ ಒಳಗಡೆ ಹೋಗೋದೇನು ಬೇಡ ಅಂತ ಹೇಳ್ಬಿಟ್ಟು ರೋಡ್ ಸೈಡಲ್ಲೇ ತೊಗೊಂಡು ಬಂದ್ವಿ. ಯಾಕಂದರೆ ಮಾಗಡಿಲಿ ಗಣೇಶನ ಕೂರಿಸೋ ಪ್ರಯುಕ್ತ ಮಾಗಡಿ ಫುಲ್ಲು ರಶ್ ಆಗಿಬಿಟ್ಟಿತ್ತು, ಹಾಗಾಗಿ ಡೆಕೋರೇಷನ್ ಮಾಡ್ತಾಯಿದ್ರು. ತುಂಬ ಬ್ಯುಸಿ ಇತ್ತಲ್ಲ, ಹಾಗಾಗಿ ಮಾರ್ಕೆಟ್ ಒಳಗಡೆ ಹೋಗಲಿಲ್ಲ. ಮಾಗಡಿಗೆ ಹೋಗಿ ಹಾಸ್ಪಿಟ್ಲಿಗೆ ಹೋಗಿ ಚೆಕ್ ಮಾಡಿಸ್ಕೊಂಡು ಮನೆಗೆ ಬಂದ್ವಿ. ಇವಾಗ ಅಡುಗೆ ಮಾಡಬೇಕು. ಚಿಕ್ಕಮ್ಮರೆ ಪಾಪ ನಾವು ಹೊಲ್ದ ಹತ್ರ ಹಸು ಎಲ್ಲ ಕಟ್ಟಾಕ್ಬಿಟ್ಟು ಬರ್ತೀವಿ ಅಂತ ಹೇಳಿ ಹೋದರು. ನಂದೀಶ್ವರು ಕಡಲೆ ತರೋದಕ್ಕೆ ಹೋಗಿದ್ದಾರೆ. ಚಿಕ್ಕಮ್ಮರಿಗೆ ಸರಿ ಕಡಲೆನೇ ಕೊಟ್ಟಿರಲಿಲ್ಲ, ಅದಕ್ಕೆ ಕಡಲೆ ತೊಗೊಂಬರ್ತೀನಿ ಅಂತ. ಇವಾಗ ಅಡುಗೆ ಮಾಡಬೇಕು. ಎಲ್ಲರೂ ಹೊರ್ಟೋದ್ರು, ಇನ್ನು ಇಬ್ಬರು ಚಿಕ್ಕಮ್ಮ ಇದ್ದಾರೆ, ಅವ್ರು ಇವಾಗ ಹೋಗ್ತಾರೆ. ಬೆಳಗ್ಗೆ ಒಬ್ಬರು ಹೋದರು, ನೆನ್ನೆ ಸಂಜೆ ಇಬ್ಬರು ಹೋದರು, ಇನ್ನವ್ರು ಇಬ್ಬರಿದ್ದಾರೆ. ಅದಕ್ಕೆ ನಾನೇ ಕಟ್ಟಾಕ್ಬಿಟ್ಟು ಬರ್ತೀನಿ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡು ಅಂದ್ಬಿಟ್ಟು ಹೋದರು. ಒಂದು ಸ್ವಲ್ಪ ಹುಷಾರಿಲ್ಲ ಅಂದರೂ ಏನು ಕೆಲಸ ಮಾಡೋದಕ್ಕೂ ಮೂಡಿರಲ್ಲ, ಆ ರೀತಿ ಆಗಿಬಿಡುತ್ತೆ. ಇವಾಗ ಅಣ್ಣೆ ಸೊಪ್ಪು ಚಿಕ್ಕಮ್ಮರು ನೆನೆ ಕುಯ್ಕೊಂಬಂದಿರು, ಅದನ್ನು ಹಾಕಿ ಏನದು ಮಜ್ಜಿಗೆ ಸೊಪ್ಪಿನ ಸಾರು ಮಾಡೋಣ ಅಂತ ಹೇಳಿ ಅದರ ರೆಸಿಪಿ ನಿಮಗೂ ತೋರಿಸ್ತೀನಿ. ಇವಾಗ ಈ ಟೈಮಲ್ಲಿ ಅಣ್ಣೆ ಸೊಪ್ಪು ತುಂಬ ಚೆನ್ನಾಗಿ ಸಿಗುತ್ತೆ, ಅಂದರೆ ತುಂಬ ಎಳೆಯದಾಗಿರೋ ಸಿಗುತ್ತೆ. ಅದನ್ನು ಹಾಕಿ ಮಜ್ಜಿಗೆ ಸೊಪ್ಪಿನ ಸಾರು ಮಾಡಿದ್ರೆ ಸಖತ್ತಾಗಿರುತ್ತೆ. ಅದನ್ನು ಇವಾಗ ಮಾಡಬೇಕು. ಚಿಕ್ಕಮ್ಮರು ಪಾಪ ಬಂದು ರೆಡಿಯಾಗಿ ಹೊರಡ್ತೀವಿ ಅಂತ ಹೇಳಿದ್ದಾರೆ. ಬನ್ನಿ ಈಗ ಸಾಂಬಾರು ಮಾಡ್ತೀನಿ. ಈ ಟೈಮಲ್ಲಂತೂ ಧಾರಾಳವಾಗಿ ಅಣ್ಣೆ ಸೊಪ್ಪು ಸಿಗುತ್ತೆ. ಅಣ್ಣೆ ಸೊಪ್ಪನ್ನ ತೊಗೊಂಬಂದು ಸೋಸಿ ತೊಳೆದು ಇಟ್ಕೊಂಡಿದ್ದೀನಿ. ಒಂದು ಕಡೆ ನಾನು ನೀರನ್ನ ಕುದಿಯೋದಕ್ಕೆ ಇಟ್ಕೊಂಡಿದ್ದೆ. ನೀರು ಚೆನ್ನಾಗಿ ಕುದಿಬೇಕು. ಕುದ್ದಿದ ನಂತರ ನಾವು ಸೊಪ್ಪನ್ನ ತೊಳ್ಕೊಂಡಿರ್ತೀವಲ್ಲ, ಆ ಸೊಪ್ಪನ್ನು ಇದಕ್ಕೆ ಹಾಕೋಬೇಕು. ಇವಾಗ ಬೆಂಗಳೂರು ಕಡೆನೂ ಸಿಗುತ್ತೆ ಅಣ್ಣೆ ಸೊಪ್ಪಂತೂ. ಅಣ್ಣೆ ಸೊಪ್ಪು ತುಂಬ ಬೇಗನೆ ಬೆಂದೋಗ್ಬಿಡುತ್ತೆ, ತುಂಬ ಜಾಸ್ತಿ ಟೈಮ್ ತೊಗೊಳ್ಳೋದಿಲ್ಲ ಇದು. ಅಣ್ಣೆ ಸೊಪ್ಪು ನೀಟಾಗಿ ಬೆಂದ ಮೇಲೆ ಅದನ್ನು ಬಸ್ಕೋಬೇಕು. ಅಷ್ಟರಲ್ಲಿ ನಾನು ಒಗ್ಗರಣೆಗೆ ಬೇಕಲ್ಲ, ಹಾಗಾಗಿ ಸ್ವಲ್ಪ ಈರುಳ್ಳಿ, ಕರಿಬೇವು, ಒಣಮೆಣ್ಸಿನ್ಕಾಯಿ ಇದನ್ನೆಲ್ಲ ಹೆಚ್ಚಿ ಇಟ್ಕೋತಾ ಇದ್ದೆ. ಅಷ್ಟರಲ್ಲಿ ಅದೂ ಬೆಂದೋಯ್ತು. ಸೊಪ್ಪು ಬೆಂದ ಮೇಲೆ ಅದನ್ನು ನೀಟಾಗಿ ಬಸ್ಕೋತಾ ಇದ್ದೀನಿ. ಮತ್ತು ಮಧ್ಯ ಮಧ್ಯದಲ್ಲಿ ಹುಳ್ಳಿಕಾಳು ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಹುಳ್ಳಿಕಾಳನ್ನ ಹಾಕೋತಾ ಇದ್ದೀನಿ. ಬೇರೆ ಕಾಳು ಯಾವುದನ್ನು ಹಾಕೋಬಾರ್ದು, ಹುಳ್ಳಿಕಾಳು ಹಾಕ್ಕೊಂಡ್ರೆ ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ. ಹಾಗಾಗಿ ಹುಳ್ಳಿಕಾಳನ್ನ ದುಂಡು ದುಂಡಾಗಿ ಹುರ್ಕೊಂಡೆ. ಅದನ್ನು ಒಂದು ಕಡೆ ಎತ್ತಿ ಇಟ್ಬಿಟ್ಟು ಇವಾಗ ನಾನು ಯಾವುದ್ರಲ್ಲಿ ಸೊಪ್ಪನ್ನ ಸೋಸ್ಕೊಂಡಿದ್ನೋ, ಅಂದರೆ ಬೇಯಿಸ್ಕೊಂಡಿದ್ನೋ ಅದಕ್ಕೆ ಸ್ವಲ್ಪ ಎಣ್ಣೆ ಬಿಟ್ಟೆ. ಸಾಸಿವೆ, ಜೀರಿಗೆ ಮತ್ತು ಈರುಳ್ಳಿನ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ಅಷ್ಟನ್ನು ಹಾಕಿ ಆಮೇಲೆ ಸ್ವಲ್ಪ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮೆಣಸಿನ್ಕಾಯಿನೂ ಹಾಕ್ಕೊಂಡೆ. ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸಪ್ರೇಟ್ ಉಪ್ಪು ಖಾರ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ನೀವು ಇದರಲ್ಲೇ ಖಾರನ ಸ್ವಲ್ಪ ಜಾಸ್ತಿ ಹಾಕೋತೀನಿ ಅಂದರೂ ಹಾಕ್ಕೋಬೋದು. ಆ ನಂತರ ನಾನು ಒಗ್ಗರಣೆಗೆ ಸ್ವಲ್ಪ ಹುಳ್ಳಿಕಾಳನ್ನ ಹಾಕೋತಾ ಇದ್ದೀನಿ. ಹುಳ್ಳಿಕಾಳನ್ನ ಯಾವುದೇ ಕಾರಣಕ್ಕೂ ಬೇಯಿಸಿ ಹಾಕ್ಬಿಡಿ. ಅದು ಮಧ್ಯದಲ್ಲಿ ಸ್ವಲ್ಪ ಕ್ರಂಚ್ ಕ್ರಂಚಾಗಿ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಆ ನಂತರ ಇದನ್ನೆಲ್ಲ ಫ್ರೈ ಮಾಡಾದಮೇಲೆ ನಾವೇನು ಬಸ್ಕೊಂಡಿದ್ವಲ್ಲ ಆ ಸೊಪ್ಪನ್ನು ಇದಕ್ಕೆ ಹಾಕಬೇಕು. ಹಾಕಿ ನೀಟಾಗಿ ಒಗ್ಗರಣೆಲಿ ಅದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಒಂದು ಕಡೆ ಆರೋದಕ್ಕೆ ಇಟ್ಬಿಟ್ಟು, ಪಕ್ಕದಲ್ಲಿ ನಾನು ಏನು ಮಾಡ್ಕೊಂಡಿದ್ದೆ ಅಂದರೆ ಗಟ್ಟಿ ಮಜ್ಜಿಗೆ, ಮಜ್ಜಿಗೆ ಗಟ್ಟಿಗಿರಬೇಕು, ಆವಾಗಲೇ ಈ ಸಾಂಬಾರು ತುಂಬ ಟೇಸ್ಟು. ಪ್ಯಾಕೆಟ್ ಮೊಸರಾದ್ರೂ ತುಂಬಾ ಚೆನ್ನಾಗಿರುತ್ತೆ. ಗಟ್ಟಿ ಮಜ್ಜಿಗೆನ ನೀಟಾಗಿ ಸಿಲ್ಬಿ ಒಂದು ಕಡೆ ಇಟ್ಕೋಬೇಕು. ತೋರಿಸ್ತಾ ಇದ್ದೀನಿ ನೋಡಿ ನಾನು ಎಷ್ಟು ಗಟ್ಟಿಗೆ ಮಾಡ್ಕೊಂಡಿದ್ದೀನಿ ಅಂಥೇಳಿ. ಇಷ್ಟು ಗಟ್ಟಿಗಿರಬೇಕು. ಆ ಸೊಪ್ಪನ್ನ ಒಂದು ಕಡೆ ಇಟ್ಟಿರ್ತೀವಲ್ವ, ನಾನು ಒಗ್ಗರಣೆ ಮಾಡಿರೋ ಸೊಪ್ಪನ್ನ, ಅದು ಆರಿದ್ಮೇಲೆ ಈ ಮಜ್ಜಿಗೆನ ಅದರೊಳಗಡೆ ಹಾಕಬೇಕು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಸರಿ ಮಾಡಿ ನೋಡಿ. ಮಜ್ಜಿಗೆಗೆ ನಾನು ಆಲ್ರೆಡಿ ಉಪ್ಪನ್ನ ಹಾಕ್ಬಿಟ್ಟು ಸಿಲ್ಬಿಟ್ಟಿದ್ದೆ. ಮತ್ತೆ ಇದರೊಳಗಡೆ ಹಾಕಿ ಟೇಸ್ಟ್ ನೋಡ್ಕೊಳ್ಳಿ. ನಿಮಗೆ ಮತ್ತೆ ಏನಾದರೂ ಉಪ್ಪು ಬೇಕು ಅಂತ ಅನಿಸಿದ್ರೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದರೆ ನಿಜವಾಗ್ಲೂ ನನಗೆ ಇವಾಗಲೂ ಬಾಯಲ್ಲಿ ನೀರು ಬರ್ತಾ ಇದೆ. ಇದನ್ನು ಮಾಡಿಕೊಂಡು ಬಿಸಿ ಬಿಸಿ ಮುದ್ದೆನ ಊಟ ಮಾಡಿ. ಇದನ್ನ ಒಂದು ಸರಿ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಎಷ್ಟು ಚೆನ್ನಾಗಿ ಬಂದಿತ್ತು ಸಾಂಬಾರು ಅಂತ ಹೇಳ್ಬಿಟ್ಟು. ಬೇಕು ಅಂದರೆ ಉಪ್ಪು ಖಾರನ ಹಾಕೋಬೋದು ಈ ಮಜ್ಜಿಗೆ ಒಳಗಡೆಗೆ. ಬೇಡ ಅಂದರೆ ಅದೇ ಮೆಣಸಿನ್ಕಾಯಿ ಇರುತ್ತಲ್ಲ ಅದರಲ್ಲೇ ಕಿವುಚ್ಕೊಂಡು ಊಟ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಈ ಒಂದು ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. See in the next vlog. Please subscribe to my channel.